ಅಜ್ಜಿ, ನಾನಿಗೊಂದು ಪ್ರಾಬ್ಲಮ್ ಜೊತೆ ಇಲ್ಲ.
ಹ್ಮ್, ಏನೋ ಅದು?
ಅದೇ ಒಬ್ಬ ಮಲಯಾಳಿ ಮುಸ್ಲಿಮು ಹ್ಯಾಕ್ ಕನ್ನಡದಲ್ಲಿ ಮಾತಾಡ್ತಾರೆ ಅಂತ
ಹೇಳು.
ಹೇಳನೆ.
ಸುಮ್ನೆ ಪೋಸ್ ಕೊಡ್ಬೇಡ, ಅದೇನು ಅಂತ ಬೊಗಳು.
ಅಯ್ಯೋ ಅಣ್ಣ ನೋಡಿ, ನನಕ ಮೈಸೂರ್ಲಿ ಕೆಲ್ಸಕ್ಕ ಇಂಟರ್ವ್ಯೂ ಬಂದಿದ್ದ, ಆದ್ರೆ ಬಹಳ ಪ್ರಾಬ್ಲಮ್ ಆಗಿದೆಯಲ್ಲ ನಿನಗೆ ಮೈಸೂರ್ಲಿ ಪ್ರಾಬ್ಲಮ್ಮು. ಅಯ್ಯೋ ಅಣ್ಣ, ನಾನು ಹೇಳ್ದು ಹಂಗಲಿಯ, ನನಕ ಮಿಲ್ಟ್ರಿ ಅಲ್ಲಿ ಕೆಲಸ ಸಿಕ್ಕಿದೆ ಪ್ರಾಬ್ಲಮ್. ಅರೆ ನಿಂಗೇನು ಪ್ರಾಬ್ಲಮ್ಮು? ಅದು ಮಿಲ್ಟ್ರಿಯಲ್ಲಿ ನಾನು ಅವರಕ್ಕ ಶೂಟ್ ಮಾಡಿದರೆ ನೋ ಪ್ರಾಬ್ಲಮ್, ಅವರು ನನಕ ಶೂಟ್ ಮಾಡಿದ್ರೆ ಮತ್ತೆ ಎರಡು ಪ್ರಾಬ್ಲಮ್. ಶೂಟ್ ಮಾಡಿದ್ರೆ ಶೂಟ್ ಮಾಡ್ತಾರೆ ಅಷ್ಟೇ, ಕ್ಯಾರ ಪ್ರಾಬ್ಲಮ್ಮು? ಅದು ಶೂಟ್ ಮಾಡಿ ನನಕ ಗಾಯ ಆದರೆ ನೋ ಪ್ರಾಬ್ಲಮ್, ನಾನು ಸತ್ತರೆ ಮತ್ತೆ ಎರಡು ಪ್ರಾಬ್ಲಮ್. ಸತ್ರೆ ಕ್ಯಾರ ಪ್ರಾಬ್ಲಮ್ಮು? ಸತ್ರೆ ಸಾಯ್ತಾರಷ್ಟೇ. ಸತ್ತಿದರೆ ನನ್ನ ಸುಡುತ್ತಾರೆ, ಇಲ್ಲಿಯ ಮಣ್ಣಲ್ಲಿ ಹಾಕುತ್ತಾರೆ. ನನ್ನ ಮಣ್ಣಲ್ಲಿ ಹಾಕಿದರೆ ನೋ ಪ್ರಾಬ್ಲಮ್, ನನ್ನ ಸುಟ್ಟಿದರೆ ಮತ್ತೆ ಎರಡು ಪ್ರಾಬ್ಲಮ್. ಸುಟ್ರೆ ಸುಡ್ತಾರೆ ಅಷ್ಟೇ, ಕ್ಯಾರೆ ಪ್ರಾಬ್ಲಮ್ಮು? ಸುಟ್ಟಿದರೆ ನಾನು ಬೂದಿ ಆಗುತ್ತೀನಿ, ಇಲ್ಲಿಯ ಮೂಳೆ ಆಗುತ್ತೀನಿ. ನಾನು ಎಲ್ಲಿಯ ಬೂದಿ ಆದರೆ ನೋ ಪ್ರಾಬ್ಲಮ್, ನಾ ಮೂಳೆ ಆದರೆ ಮತ್ತೆ ಎರಡು ಪ್ರಾಬ್ಲಮ್. ಮೂಳೆ ಆದ್ರೆ ಕ್ಯಾರೆ ಪ್ರಾಬ್ಲಮ್ಮು? ಮೂಳೆ ಆದ್ರೆ ಆಗ್ತಾರಷ್ಟೇ. ಮೂಳೆ ಆದರೆ ನನ್ನ ಮೂಳೆಯನ್ನು ಸೋಪು ಮಾಡುತ್ತಾರೆ. ಬಟ್ಟೆ ಒಗೆಯೋ ಸೋಪು ಮಾಡಿದರೆ ನೋ ಪ್ರಾಬ್ಲಮ್, ಮೈಗಚ್ಚೋ ಸೊಪ್ಪು ಮಾಡಿದ್ರೆ ಒಂದೇ ಪ್ರಾಬ್ಲಮ್ ಅಣ್ಣ. ಅರೆ ಮೈಗಚ್ಚೋ ಸೊಪ್ಪು ಮಾಡಿದ್ರೆ ನಿಂಗೇನ್ ಪ್ರಾಬ್ಲಮ್ಮು? ಗಂಡಸರು ಉಜ್ಜಿದರೆ ನೋ ಪ್ರಾಬ್ಲಮ್, ಆದರೆ ಹೆಂಗಸರು ಮೈ ಮೇಲೆಲ್ಲ ಹಾಕಿ ತಿಕ್ಕಿ ತಿಕ್ಕಿ ಉಜ್ಜಿದಲ್ಲ, ನನಗೆ ನಾಚಿಕೆ ಆಗುತ್ತದೆ.
ಏಯ್, ಪರೀಕ್ಷೆಗೆ ಓದ್ಕೊಂಡ್ ರೆಡಿ ಆಗು ಅಂದ್ರೆ ಅಜ್ಜಿ ಹತ್ರ ಪ್ರಾಬ್ಲಮ್ ಜೋಕ್ ಕಟ್ ಮಾಡ್ತಾ ಇದ್ಯಾ ನಿನ್ನ?
ಅಮ್ಮ ಅಮ್ಮ ಹೊಡಿಬೇಡಮ್ಮ, ಅಮ್ಮ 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 ಹೊಡಿಬೇಡಮ್ಮ, ಮಾ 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 ಹೊಡಿಬೇಡಮ್ಮ. ಅಜ್ಜಿ ಅಜ್ಜಿ ಅಮ್ಮ, ಇವತ್ತು ನೀನು ನೋಡಿದ್ರೆ ನಿಂಗೆ ಪ್ರಾಬ್ಲಮ್ಮು.
ಏನು ಪ್ರಾಬ್ಲಮ್ಮು?
ಈಗ ನೀನು ನನಕ್ಕ ಹೊಡಿತೀಯ, ನನಕ್ಕ ಗಾಯ ಆಗುತ್ತದ, ಆಮೇಲೆ ಡಾಕ್ಟರು, ಇಂಜೆಕ್ಷನ್, ಬ್ಯಾಂಡೇಜು, ಪರೀಕ್ಷೆಗೆ ಚಕ್ಕರು, ಇದೇ ಒಂದು ದೊಡ್ಡ ಪ್ರಾಬ್ಲಮ್.
ನೀನಿದ್ಯಾ ನೋಡು ಅತ್ತೆ, ನಿನ್ನೆ ಸ್ಕೂಲಲ್ಲಿ ಏನ್ ಮಾಡಿದಾನ್ ಗೊತ್ತಾ ಇವನು?
ಹ್ಮ್, ಏನ್ ಮಾಡ್ದ?
ನಾಗರಹನ್ ಹಿಡ್ಕೊಂಡಿದ್ನಂತೆ. ಹೌದೇನೆ ಭಾರತಿ?
ಹೂಮ್ಮ, ಅಂಬಂಗ್ ಹೇಳಿದ್ರೆ ಪ್ರಾಬ್ಲಮ್, ಹೇಳ್ಬೇಡ ಅಂತ ಹೇಳ್ದ.
ನನ್ನ ಹತ್ರ ಯಾಕೆ ಹೇಳಿಲ್ಲ? ಇವನೇ ಒಂದ್ ದೊಡ್ಡ ಪ್ರಾಬ್ಲಮ್ಮು.
ಅದೇನಿಲ್ಲಮ್ಮ, ಕಚಕ್ ಅಂತ ಅದ್ರ ಕತ್ತಿಡಿದ್ಬಿಟ್ಟೆ. ಈ ಸ್ಪೋರ್ಟ್ಸ್ ಅಲ್ಲಿ ಈಟಿ ಎಸಿತಾರ ನೋಡು, ಹಂಗೆ ಸುಯ್ ಅಂತ ಸುತ್ತಿ ರೊಯ್ ಅಂತಸ್ತೆ. ಆದಾಗ ನಮ್ ಪಿ ಟಿ ಮಾಸ್ಟರ್ ಕುತ್ತಿಗೆಗೆ ಬೀಳ್ಬೇಕೆ, ಅವ್ರ ಪ್ರಾಬ್ಲಮ್ಮು ಪ್ರಾಬ್ಲಮ್ಮು.
ಅಲ್ಲ ಅಂತೆ, ಹಿಡ್ತ ಸಡ್ಲಾಗ ಅದೇನಾದ್ರೂ ಕಚ್ಚಿದಿದ್ರೆ ಏನ್ ಗತಿ?
ಬಿಡಮ್ಮ, ಮಕ್ಕಳಿಗೆ ಅದು ಹಾಗೆ ಇದು ಹೀಗೆ ಅಂತ ಹೇಳಿ ಪುಕ್ಕಲ್ನಾಗ ಮಾಡಬಾರ್ದು. ಧೈರ್ಯ ತುಂಬಿ ಧೀರರ್ ತರ ಬೆಳೆಸ್ಬೇಕು. ಹುಲಿ ಬಂದ್ರೆ ಅದು ಬೆಕ್ಕು ಕಣೋ ಹೋಗಿಡಿ ಅಂತ ಹೇಳ್ಬೇಕು. ಆಗ್ಲೇ ಅವ್ರಿಗೆ ಧೈರ್ಯ ಬರೋದು.
ಸಾಹೇಬ್ರೆ, ಯಾವ ಕಾರಣಕ್ಕೂ ನಿಮ್ಮ ಮರ್ಸಿ ಪಿಟಿಷನ್ ರಿಜೆಕ್ಟ್ ಆಗೋಲ್ಲ ಅಂತ ಹೇಳಿದ್ರಿ. ಈಗ ರಾಷ್ಟ್ರಪತಿಗಳು ನಿಮ್ಮ ಪಿಟಿಷನ್ ರಿಜೆಕ್ಟ್ ಮಾಡಿದಾರಲ್ಲ, ಅಂದ್ರೆ ನಿಮ್ಮ ಪಿಟಿಷನ್ ಅಷ್ಟೊಂದು ಸಡಿಲವಾಗಿತ್ತಾ?
ನೋ ನೋ, ನನ್ನ ಪಿಟಿಷನ್ ಬಿಗಿಯಾಗೇ ಇತ್ತು. ಆದ್ರೆ ಕೊಲೆಯಾದ ಪರಮೇಶ್ವರಪ್ಪ ದೇಶದಲ್ಲೇ ಹೆಸರುವಾಸಿಯಾದವನು, ಸ್ವಾತಂತ್ರ್ಯ ಹೋರಾಟಗಾರ ಬೇರೆ. ಅಂಥವನ ಕೊಲೆ ಮಾಡಿದ ವ್ಯಕ್ತಿನ ಕ್ಷಮಾದಾನ ಮಾಡಿದ್ರೆ ಆ ಹಳ್ಳಿ ಜನ ಎಲ್ಲ ದಂಗೆ ಎದ್ದು ಈಗ ನಡೀತಿರೋ ಕೋಮು ಗಲಭೆ ಜೊತೆಗೆ ಆ ಗಲಭೆನೂ ಸೇರಿ ಏನಾದರೂ ಅನಾಹುತ ಆಗಬಹುದು ಅನ್ನೋ ಬೇಸ್ ಮೇಲೆ ರಾಷ್ಟ್ರಪತಿಗಳು ನನ್ನ ಪೆಟಿಷನ್ನ ರಿಜೆಕ್ಟ್ ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ.
ಜಟ್ಟಿ ಕೆಳಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ನಮ್ಮನ್ನ ನಾವೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬರಲೇಬೇಕು. ಯಾಕೆಂದ್ರೆ ಈಗಾಗಲೇ ಹತ್ತು ಕೋಟಿ ರೂಪಾಯಿಗಳನ್ನ ಧರಣಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಅಂತ ಪ್ರೈವೇಟ್ ಪಾರ್ಟಿಗಳಿಂದ ತಗೊಂಡ್ಬಿಟ್ಟಿದ್ದೀವಿ. ಆ ತ್ಯಾಗರಾಜ್ ಏನಾದರೂ ಗಲ್ಲಿಗೇರಿದ್ರೆ ನಾವೆಲ್ಲ ಸತ್ತ ಹಾಗೆ.
ಈ ಕಡೆ ಕಾನೂನು ಬಲದಿಂದಲೂ ಅವನ್ ಬಿಡ್ಸಕ್ಕಾಗ್ಲಿಲ್ಲ.
ಇತ್ ಕಡೆ ನಮ್ ಬಲ್ದಿಂದಲೂ ಅವನ್ನ ಹೊರಗೆ ತರೋಕಾಗ್ಲಿಲ್ಲ.
ಮುಂದೆ ಏನ್ ಮಾಡ್ಬೇಕು ಅಂತ ಪ್ಲಾನೇ ಹೊಳಿತಾ ಇಲ್ಲ.
ಅದಕ್ಕೆ ಪ್ಲಾನ್ ನಮ್ಮ ಹತ್ರ ಇದೆ. ಆ ತ್ಯಾಗರಾಜನ ನಾವು ಬಿಡ್ಸ್ಕೊಂಡ್ ಬರ್ತೀವಿ.
ಯಾರು ನೀವು?
ಅವನು ನನ್ನ ಮಗ. ನಮ್ಮ ಕೈಲಾಗದೆ ಇರೋ ಕೆಲಸನ ನಾನ್ ಮಾಡಿ ತೋರಿಸ್ತೀನಿ ಇಂದ. ಅದಕ್ಕೆ ನಾನೇ ಅವನಿಲ್ಲಿ ಬರ ಹೇಳ್ದೆ.
ಸರ್, ಕಾನೂನು ಚೌಕಟ್ಟಿನಲ್ಲೇ ಹೋರಾಡಿ ಗೆಲ್ಲಬೇಕು ಅಂತಿರೋ ನಾವು ನಮ್ಮ ಮಕ್ಕಳನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದು ಸರಿಯಲ್ಲ. ಅದು ಅಲ್ಲದೆ ಇವರಿನ್ನೂ ಹುಡುಗರು, ಇವರಿಂದ ಏನಾಗತ್ತೆ?
ನಾವೆಲ್ಲರೂ ಯುವಕರು ಸರ್. ನಾವು ಮನ್ಸು ಮಾಡಿದ್ರೆ ಹಿಮಾಲಯ ಅಂತ ತೆಗೆದು ವಿಂಧ್ಯ ಪರ್ವತದ ಹತ್ರ ಇಟ್ಟು, ವಿಂಧ್ಯ ಪರ್ವತ ಅಂತ ತೆಗೆದು ಹಿಮಾಲಯದ ಹತ್ರ ಇಟ್ಟು, ಉತ್ತರದಿಂದ ದಕ್ಷಿಣ ಕರೆಯೋ ಸಿಂಧು ನದಿನ ದಕ್ಷಿಣದಿಂದ ಉತ್ತರಕ್ಕೆ ದಿಕ್ ತಪ್ಪಿಸಿ ಭಾರತದ ಭೂಪಟನೆ ಬೇರೆ ಬರೆಸ್ತೀವಿ ಸರ್.
ಹೌದು, ಅವನ್ನ ಹೇಗೆ ಹೊರಗೆ ತರ್ತೀರಿ ಅನ್ನೋ ಪ್ಲಾನ್ ಆದ್ರೂ ಹೇಳು ನೋಡೋಣ.
ನಾವು ಹೇಳ್ ತೋರ್ಸಲ್ಲ ಸರ್, ಮಾಡಿ ತೋರಿಸ್ತೀವಿ.
ಏಯ್, ಯಾರೋ ನೀವೆಲ್ಲ ನಮ್ಮ ಏರಿಯಾಗ ಬಂದು ಕಾರ್ ಗ್ಲಾಸ್ ಹೊಡೆದು ಗೂಂಡಾಗಿರಿ ಮಾಡ್ತಿದ್ದೀರಾ?
ಗೂಂಡಾಗಿರಿನೋ ದಾದಾಗಿರಿನೋ ಈಗ ತೋರಿಸ್ತೀವಿ ನೋಡು.
ಹ್ಮ್ ನಡ. ಹ್ಮ್ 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 ಹತ್ತೆ.
ಅದೇ. ಹ್ಮ್
ವಾರಂಟ್. ಹ್ಮ್ ಏನ್ ಮಗನ ನಿನ್ನ ಹೆಸರು?
ರಾಕಿ.
ರೇಖಾ?
ರಾಕಿ.
ರಾಕಿ. ನಿಮ್ಮ ಅಪ್ಪನ ಹೆಸ್ರ?
ಸೋಮಣ್ಣ.
ಯಾವ ಜಾತಿ?
ಹಿಂದೂ.
ನಿನ್ ವಯಸ್ಸೆಷ್ಟ?
ಇಪ್ಪತ್ತಾರು.
ಮದ್ವೆ ಆಗಿತ್ತೇನ?
ಆಗಿಲ್ಲ.
ಹಾ, ಅಡ್ರೆಸ್ ಬರೋಬರಿ ಮಗಳು.
Fifty two.
ಹ್ಮ್
Ganesh mall. ಅಲ್ಲಲ್ಲ, ರಾಜ್ಮಹಲ್.
ಬರೋಬರಿ ಹೋದ್ರು ನಿನ್ನ ಅಪ್ಪನ.
ಬಿಡ್ರಿ.
ಏ ಬಾರಿಲಿ ನಿಂದ್ರ ಬಾರ, ಬರೋಬರಿ ಬರ, ಬಾದ್ ಬಾಜ್ ಬಾರ್ಲ.
ಏ ಯಾಕೆ ಹೊಡಿತೀರ? ನಮ್ಮ ಅಪ್ಪನಿಗೆ ಹೇಳ್ತೀನಿ.
ದಿಮ್ಮನೋದ್ರು ಗಟ್ಟಿಗೆ ಹೋದ್ರು ಹೋದ್ರು.
ಬರ್ಕೊಳ್ಳಿ.
ಹಾ, ಎಲ್ಲ ಇಲ್ಲೇ ನಿಂತ್ಕೊಳ್ರಯ್ಯ. ಏಯ್, ಆ ನೈನ್ ನಂಬರ್ಸ್ ಎಲ್ಲ ಓಪನ್ ಮಾಡಯ್ಯ. ಏಯ್ ನಡೀರಯ್ಯ.
ಏನಾಯ್ತು sir?
Thyagaraj mercy petition reject ಆಗಿದೆ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಅವನಿಗೆ ಪಾಸಿ ಅಂತ ಆರ್ಡರ್ ಬಂದಿದೆ.
ಅಂಕಲ್ ತಗೊಳ್ಳಿ ಆಪಲ್.
ಇವತ್ತು ನಲವತ್ತೈದನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ. ಅದಕ್ಕೆ ನಮ್ಮ ಜೈಲರ್ ಮಗಳು ಎಲ್ರಿಗೂ ಆಪಲ್ ಹಂಚ್ತಿದ್ದಾಳೆ.
ಪ್ರೀತಿ, ಈ ಆಟದ ಆಪಲ್ ಯಾಕೆ ತಗೋತಾ ಇದೀಯಾ?
ಡ್ಯಾಡಿ ತಗೋ apple.
Thank you sweetie.
Daddy Dasara ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಪಾರ್ಕ್ ಕರ್ಕೊಂಡ್ ಬಂದಿದ್ಯಲ್ಲ, ಅದಕ್ಕೆ.
ಏ ಕಳ್ಳಿ, ನನಗೆ ಆಟ ಆಡಿಸ್ತೀಯಾ?
ಬೇಡ ಡ್ಯಾಡಿ ಬೇಡ. ತಗೊಳ್ಳಿ ಅಂಕಲ್, ತಗೊಳ್ಳಿ.
ತುಂಬಾ thanks.
ಬೆಳ್ಳುಳ್ಳಿ, ತ್ಯಾಗರಾಜನ್ ಕರ್ಕೊಂಬನ್ನಿ.
ಸರ ಸರ ಅವ ಪಾಸಿ ಕೈದಿರಿ, ಅದು ಅಲ್ದ ಮೂರ್ನಾಲ್ಕು ಟೈಮ್ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ಯಾನ. ಅವನ್ನ ಇಲ್ಲಿ ಕರ್ತಾರದು ಚಂದ ಕಾಣೋದಿಲ್ರಿ, ಸ್ವಲ್ಪ ವಿಚಾರ ಮಾಡ್ರಲ್ಲ
ಇಪ್ಪತ್ತೈದನೇ ತಾರೀಕು ಅವನ್ನ ಗಲ್ಲಿಗೆ ಹಾಕ್ತಾರೆ. ಇದೇ ಅವ್ನು ನೋಡೋ ಕೊನೆ ಸ್ವಾತಂತ್ರ್ಯ ದಿನ. ಈ ದಿನನಾದರೂ ಅವನು ಸ್ವಾತಂತ್ರ್ಯವಾಗಿರಲಿ.
ಸರ. ಬಂದು
ಅವನ್ ಚೈನ್ ಬಿಚ್ಚಿ.
ಸಾಹೇಬ್ರ, ಕೈದಿಗಳಿಗೆ ಭಾರಿ ಕರುಣೆ ತೋರಿಸ್ತೀರಿ, ಇದು ಭಾರಿ ಡೇಂಜರ್ ರೀ, ಭಾರಿ ಡೇಂಜರ.
ಹ್ಮ್ ಹ್ಮ್ ಅವನ್ನ ಸರಪಣಿಯಲ್ಲಿ ಬಂಧಿಸಿ ನಾವು ಸ್ವಾತಂತ್ರ್ಯ ದಿನ ಆಚರಿಸೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ? ಅವನ ಮೇಲೆ ನನಗೆ ನಂಬಿಕೆ ಇದೆ, ಧೈರ್ಯವಾಗಿ ಬಿಚ್ಚಿಸಿ. ತ್ಯಾಗರಾಜ್, ಈ ಸ್ವಾತಂತ್ರ್ಯ ದಿನಾಚರಣೆನ ನೀನು ಇಷ್ಟದಂತೆ ಆಚರಿಸ್ಬೋದು. ಎಲ್ಲರ ಜೊತೆ ನೀನು ಸಂತೋಷನ ಹಂಚ್ಕೋಬೋದು. ಇಲ್ಲಿ ನೀನು ಯಾವ ಅಡೆತಡೆನೂ ಇಲ್ಲ.